ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮತ್ತು ಭೂಮಿಗೆ ನಿಜವಾದ ಮನಸ್ವಿನ ಹುಡುಕೋದು ಒಂದು ಸವಾಲಾಗಿರುತ್ತೆ. ಹೇಗಾದರೂ ಮಾಡಿ ಈ ಫೇಕ್ ಮನಸ್ವಿನಿಯಾಗಿ ಬಂದ ಅಶ್ವಿನಿನ ಹಿಡ್ದಾಕಬೇಕು, ಹಾಗೆ ಅವಳ ಮುಖವಾಡನ ಮನೆಯವರೆಲ್ಲರ ಮುಂದೆನೂ ಬಯಲು ಮಾಡಬೇಕು ಅಂತ ಹೇಳಿ ಅಜಿತ್ ತುಂಬಾ ಕಾತುರದಿಂದ ಕಾಯ್ತಾ ಇರ್ತಾನೆ, ಹಾಗೆ ತುಂಬಾ ಕಷ್ಟಪಡ್ತಾ ಇರ್ತಾನೆ. ಆದರೆ ಹೇಗೆ ಅಂತ ಹೇಳಿ ಗೊತ್ತಾಗದೇ ಇರುವಾಗ ಡಿ ಎನ್ ಎ ಟೆಸ್ಟ್ ಮಾಡಿಸುವ ಐಡಿಯಾ ತಲೆಗೆ ಬಂದು ಇದನ್ನು ಮಾತಾಡಿದಾಗ ಹೇಗೂ ಶ್ರವಣ್ ಅದಕ್ಕೆ ಒಪ್ಕೊಂಡು ಡಿ ಎನ್ ಎ ಟೆಸ್ಟ್ ಮಾಡಲಿ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಡಿಸೈಡ್ ಮಾಡ್ತಾರೆ. ಡಿ ಎನ್ ಎ ಟೆಸ್ಟ್ ಮಾಡಿಸ್ಲಿಕ್ಕೂ ಹೋಗ್ತಾರೆ. ಆದರೆ ಭೂಮಿ ಮಾತ್ರ ತುಂಬಾ ಗಾಬರಿಯಾಗಿ ಇಷ್ಟೆಲ್ಲ ಫೇಕಾಗಿ ಇವಳು ನಾಟಕ ಮಾಡಿದ ಅಶ್ವಿನಿ ಮನಸ್ವಿನಿ ಅಂತ ಹೇಳಿ D N A test prove ಮಾಡಲಿಕ್ಕೆ ಇವಳಿಗೆ ಕಷ್ಟ ಆಗುತ್ತಾ ಅನ್ನೋ ತುಂಬಾ ಟೆನ್ಷನಲ್ಲಿ ದೇವರ ಮೊರೆ ಹೋಗಿ, ದೇವರೇ ಹೇಗಾದರೂ ಮಾಡಿ ಇವಾಗ ಬಂದಿರುವವಳು ನಿಜವಾದ ಮನಸ್ವಿನಿ ಹೌದು ಅಲ್ವಾ ಅಂತ ಹೇಳಿ ಹೇಗಾದರೂ ಆದಷ್ಟು ಬೇಗ ನೀನು ಪ್ರೂವ್ ಮಾಡಪ್ಪ ದೇವರೇ ಅಂತ ಹೇಳಿ ಬೇಡ್ಕೊಳ್ತಾ ಇರಬೇಕಾದ್ರೆ ಅಲ್ಲಿಗೆ ಕುಡಿದ ಮತ್ತಿನಲ್ಲಿರುವ ಅಂಜು ಬರ್ತಾಳೆ. ಅಂಜು ಬಂದಾಗ ಅಂಜು ಅಂಜು ಭೂಮಿ ಹತ್ರ, ಏ ಯಾಕೆ ಏನಾಯಿತು ಇಷ್ಟೊಂದು ಟೆನ್ಷನಲ್ಲಿ ಇದೆಯಲ್ಲ ಅಂತ ಹೇಳಿ ಕುಡಿದ ಮತ್ತಿನಲ್ಲಿ ಫ್ರೆಂಡ್ಲಿಯಾಗಿ ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಇಲ್ಲ ನನಗೆ ನಿಜ ಈಗ ಬಂದಿರುವವಳು ನಿಜವಾದ ಮನಸ್ವಿನಿ ಹೌದು ಅಲ್ವಾ ಅಂತ ಹೇಳಿ ಗೊತ್ತಾಗಬೇಕಿದೆ, ಅದೇ ತುಂಬಾ ಟೆನ್ಷನ್ ಆಗ್ತಾ ಇರೋದು ಅಂತ ಹೇಳಿ ಭೂಮಿ ಅಂಜಲಿ ಹತ್ರ ಹೇಳ್ಕೊಂಡಾಗ ಅಂಜಲಿ ಹೇಳ್ತಾಳೆ, ಲೇ ಗೂಬೆ, ಇವಾಗ ಬಂದಿರುವವಳು ಅವಳು ನಿಜವಾದ ಮನಸ್ವಿನಿ ಅಲ್ಲ ಕಣೆ, ಅವಳು ದೊಡ್ಡ ಫ್ರಾಡ್ ಅಶ್ವಿನಿ ಅವಳ ಹೆಸರು, ಅವಳು ಈ ಮನೆಗೆ ಮೋಸ ಮಾಡಬೇಕು ಅಂತ ಹೇಳಿ ಬಂದಿದ್ದಾಳೆ ಅಂತ ಹೇಳಿದಾಗ ಭೂಮಿಗೆ ಮತ್ತೆ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ಭೂಮಿ ಕೇಳ್ತಾಳೆ, ನೀನು ಹೇಗೆ ಹೇಳ್ತೀಯಾ ಅವಳು ನಿಜವಾದ ಮನಸ್ವಿನಿ ಅಲ್ಲ ಅಂತೇಳಿ, ನಿನಗೆ ಹೇಗೆ ಗೊತ್ತು ಅಂತ ಕೇಳಿದಾಗ ಅಂಜು ಹೇಳ್ತಾಳೆ, ಅಯ್ಯೋ ನನಗೆ ಅವಳು ನಿಜವಾದ ಮನಸ್ವಿನಿ ಅಲ್ಲ ಅನ್ನೋ ಸತ್ಯ ಮೊದಲೇ ಗೊತ್ತಿದೆ, ಹಾಗೆ ನಿಜವಾದ ಮನಸ್ವಿನಿ ಈ ನಿಜವಾದ ಈ ಮನೆ ಮಗಳು ಮೊಮ್ಮಗಳು ಯಾರು ಅಂತ ಹೇಳಿ ನನಗೆ ಗೊತ್ತಿದೆ ಅಂತ ಹೇಳಿದಾಗ ತುಂಬಾ ಶಾಕ್ ಆಗ್ತಾರೆ ಅಜಿತ್ ಮತ್ತು ಭೂಮಿ. ಆವಾಗ ಭೂಮಿ ಕೇಳ್ತಾಳೆ, ಹಾಗಾದರೆ ಅಂಜು ಬೇಗ ಹೇಳು, ನಿಜವಾದ ಮನಸ್ವಿನಿ ಯಾರು, ನಿಜವಾದ ಮೊಮ್ಮಗಳು ಯಾರು ಈ ಮನೆ ಮೊಮ್ಮಗಳು ಅಂತ ಹೇಳಿದಾಗ ಅಂಜಲಿ ಬೇರೆ ಯಾರು ಅಲ್ಲ ಅದು ನೀನು ಅಂತ ಹೇಳಿ ಭೂಮಿ ಕಡೆ ಕೈ ತೋರಿಸ್ತಾ ಇರಬೇಕಾದ್ರೆ ನೀನು ನೀನು ಅಂತ ಹೇಳಿ ತೊದಲು ಮಾತಾಡ್ತಾ ಇರಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ದೇವಿಯನಿಗೆ ತುಂಬಾ ಗಾಬರಿಯಾಗುತ್ತೆ. ನಾನು ಇವಾಗ ಸುಮ್ಮನೆ ಇದ್ರೆ ಈ ಅಂಜು ಬಾಯಿ ಬಿಟ್ಬಿಡ್ತಾಳೆ, ಏನು ಮಾಡಲಿ ದೇವ್ರೆ ಏನು ಮಾಡಲಿ ಅಂತ ಹೇಳಿ ಅಂಜುನ ತಡಿಬೇಕು ಅಂತ ಹೋಗ್ತಾಳೆ. ಆದರೆ ಇದು ಅಂಜಲಿ ಮಾತಾಡ್ತಾ ಇರುವ ಶೈಲಿಗೆ ಅಜಿತ್ಗೆ ಅಂಜು ಮೇಲೆ ಅನುಮಾನ ಬರುತ್ತೆ. ಇವಳಿಗೆ ನಿಜವಾಗ್ಲೂ ಮನಸ್ವಿನಿ ಯಾರು ಅನ್ನೋ ಸತ್ಯ ಗೊತ್ತಿದೆ, ನಾನು ಹೇಗಾದರೂ ಮಾಡಿ ಇವಳನ್ನು ಬಾಯಿ ಬಿಡ್ ಬಿಡಿಸ್ಬೋದು, ಹೇಗಾದರೂ ಮಾಡಿ ಇವಳು ಬಾಯಿ ಬಿಡಿಸಿದ್ರೆ ಈ ನಿಜವಾದ ಮನಸ್ವಿನಿ ಯಾರು ಅಂತ ಹೇಳಿ ನನಗೆ ಗೊತ್ತಾಗುತ್ತೆ, ಹಾಗೆ ಈ ಅಶ್ವಿನಿನ ಹಿಡ್ದಾಕೋದು ಹೇಗೂ ಅಂತ ಹೇಳಿ ಇವಳ ಮೂಲಕ ನನಗೆ ಐಡಿಯಾ ಸಿಗ್ಬೋದು. ಅಷ್ಟೇ ಅಲ್ಲ, ಸತ್ಯ ಹೇಳಲಿಕ್ಕೆ ಬಂದಿರುವ ಅಂಜುನ ಯಾಕೆ ದೇವಯಾನಿ ಅತ್ತೆ ತಡೆದ್ರು? ನಿಜವಾಗ್ಲೂ ಸತ್ಯಣ್ಣ ಹೇಳಿದಾಗೆ ದೇವಯಾನಿ ಅತ್ತೆಗೂ ಈ ಸ ಈ ಕಷ್ಟ ಸಮಸ್ಯೆಗಳು ಎಲ್ಲದಕ್ಕೂ ಏನಾದರೂ ಸಮಸ್ಯೆ ಇರಬಹುದಾ ಅಂತ ಹೇಳಿ ಅಜಿತ್ಗೆ ದೇವಿಯನ ಮೇಲೇನೂ ಕೂಡ ಅನುಮಾನ ಸ್ಟಾರ್ಟ್ ಆಗುತ್ತೆ. ಹಾಗೆ ಅಂಜು ಯಾಕೆ ಭೂಮಿ ಕಡೆಗೆ ಕೈ ತೋರಿಸಿ ನೀನೇ ನೀನೇ ಅಂತ ಹೇಳಿ ಮನಸ್ವಿನಿ ಅನ್ನೋ ಮಾತಿಗೆ ತೊದಲುತ್ತಾ ಇದ್ದಾಳೆ ಅನ್ನೋ ಅನುಮಾನ ಕೂಡ ಅಜಿತ್ ತಲೆಗೆ ಬರುತ್ತೆ. ಒಂದು ವೇಳೆ ಭೂಮಿನೇ ಏನಾದರೂ ಮನಸ್ವಿನಿ ಆಗಿರಬಹುದಾ ಅನ್ನೋ ತ ಯೋಚನೆ ಕೂಡ ಅಜಿತ್ ತಲೆಗೆ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಅಜಿತ್ ಯಾವ ರೀತಿಯಾಗಿ ಪ್ರಾಬ್ಲಮ್ಸ್ನೆಲ್ಲ ಸಹ ಸಾಲ್ವ್ ಮಾಡ್ತೇನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.